ನಮಸ್ಕಾರ ಫ್ರೆಂಡ್ಸ್, ಏನಿದು ದುಡ್ಡು ಕೌಂಟ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ? ಹೌದು ಫ್ರೆಂಡ್ಸ್, ಇದು ನಂದು ಟೈಲರಿಂಗ್ ಪೇಮೆಂಟ್. ನಾನು ಟೈಲರಿಂಗ್ ಮಾಡಿ ಬಂದಿರೋಂಥ ಪೇಮೆಂಟ್ ಇದು. ಇದನ್ನು ನಾನು ತಿಂಗಳಿಗೊಂದು ಸಲ ಕೌಂಟ್ ಮಾಡ್ತೀನಿ. ತುಂಬ ವರ್ಷಗಳಿಂದ ಇದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ತಿಂಗಳಿಗೊಂದು ಸಲ 1ನೇ ತಾರೀಕು ಅಥವಾ 10ನೇ ತಾರೀಕು ಯಾವ ತಾರೀಕು ಬೇಕಾದ್ರೂ ನಾವು ತೆಗಿಬೋದು. ನಾನು ಮಧ್ಯೆ ಮಧ್ಯ ಯಾವ ಕಾರಣಕ್ಕೂ ಅದರಲ್ಲಿ 1 ರೂಪಾಯಿ ಕೂಡ ತೆಗಿಯೋದಿಲ್ಲ. ಸ್ಟಾರ್ಟಿಂಗ್ಗೆ ನಮಗೆ ಒಂದು ತಿಂಗಳವರೆಗೂ ನಾವು ಈ ಥರ ಇಟ್ಟರೆ ನಮಗೆ ಮೆಟೀರಿಯಲ್ಸ್ ತೊಗೊಳಕ್ಕೆ ಏನಕ್ಕನ ಖರ್ಚಿಗೆ ಬೇಕಾಗುತ್ತೆ ಅಂತ ಅನ್ನೋರ್ಗು ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ಈ ಥರ ತಿಂಗಳಿಗೆ ತೆಗೆಯೋದು ಹೇಗೆ ಅಂತ. ಪ್ಲೀಸ್ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ ಕೂಡ ಮಾಡಿ. ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ನಿಮಗೂ ಇದ್ರ ಬಗ್ಗೆ ಐಡಿಯಾ ಬರ್ಬೋದು. ಒಂದು ತಿಂಗಳಿಗೊಂದು ಸಲ ನಾನು ಕರೆಕ್ಟಾಗಿ 1ನೇ ತಾರೀಕಿಗೆ ನನ್ನ ಪೇಮೆಂಟನ್ನು ತೆಗಿತೀನಿ. ನಾವು ಅಲ್ಲಿವರೆಗೂ ಮಧ್ಯದಲ್ಲಿ 1 ರೂಪಾಯಿ ಕೂಡ ಯಾವುದೇ ಖರ್ಚಿಗೂ ಮೆಟೀರಿಯಲ್ಸ್ಗೂ ಯಾವುದಕ್ಕೂ ತೊಗೊಳಲ್ಲ. ಇದನ್ನು ಒಂದೇ ಸಲ ನಾವು ತೆಗೆದ್ರೆ ನಮಗೆ ಒಂದು ಖುಷಿನೂ ಇರುತ್ತೆ. ಏಕೆಂದರೆ ಓ ಇವತ್ತು 1ನೇ ತಾರೀಕು ನಂದು ಎಷ್ಟು ದುಡ್ಡಾಗಿದೆ ಪೇಮೆಂಟ್ ಅಂತಲೇ ಅಂದ್ಕೊಂಬಿಟ್ಟಿದ್ದೀನಿ ನಾನು. ಸೆಂಟ್ರಲ್ಲಿ ಮಧ್ಯೆ ಮಧ್ಯೆ ತೆಗೆದ್ರೆ ಎಷ್ಟು ಬಂತು ಎಷ್ಟು ಖರ್ಚಾಯಿತು ಅನ್ನೋದೇ ಗೊತ್ತಾಗೋದಿಲ್ಲ. ತಿಂಗಳಿಗೊಂದು ಸಲ ಈ ರೀತಿ ನಾವು ತೆಗೆಯೋದ್ರಿಂದ ನಮ್ಮ ಹೊರಗಡೆ ಹೋಗೋರಿಗೆ ಅಷ್ಟೇ ಪೇಮೆಂಟ್ ಅಂತ ಅಲ್ಲ, ಅವ್ರು ಕೊಡೋವರೆಗೂ ನಾವು ಕಾಯಬೇಕಾಗತ್ತೆ. ಇಲ್ಲಿ ಅಂದರೆ ನಾವು ಸಂಪಾದನೆ ಮಾಡಿರೋ ದುಡ್ಡು ನಮಗೆ 1ನೇ ತಾರೀಕಿಗೆ ಕರೆಕ್ಟಾಗಿ ಬರುತ್ತೆ. ಇನ್ನು ಹೊರಗಡೆ ಕೆಲಸ ಮಾಡೋರ್ಗೆ ಒಂದು ದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು ಟೈಮಿಗೆ, ಆದರೆ ನಮ್ಮದು ಕರೆಕ್ಟಾಗಿ ಬರುತ್ತೆ. ಅಂದರೆ ಏನು ತಿಂಗಳಿಗೆ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಫ್ಯಾಕ್ಟ್ರಿಗೆ ಅಲ್ಲಿ ಹೊರಗಡೆ ಹೋಗೋರ್ಗಾದರೆ ತಿಂಗಳಿಗೆ ಇಷ್ಟು ಪೇಮೆಂಟು ಅಂತ ಇರುತ್ತೆ. ಅದರಲ್ಲಿ ಅವರು ಹೇಗೆ ಒಂದಿನ ಎರಡು ದಿನ ರಜೆ ಮಾಡಿದ್ರೆ ಕಟ್ಟಾಗಿ ಬರುತ್ತೋ ಅದೇ ಥರನೇ ನಮ್ಮದ್ರಲ್ಲೂ ಕೂಡ ನಾವು ಹೇಗೆ ಕೆಲಸ ಮಾಡ್ತೀವಿ ಅನ್ನೋದ್ರ ಮೇಲೆ ಆ ತಿಂಗಳು ದುಡ್ಡು ಕಲೆಕ್ಷನ್ ಆಗಿರುತ್ತೆ. ನಾನು ಮೊದಲಿಗೆ ಏನು ಮಾಡ್ತಾಯಿದ್ದೆ ಅಂದರೆ, ಆವಾಗ ಮೆಟೀರಿಯಲ್ಸಿಗೆ ಬೇಕು, ಏನಕ್ಕನ ಖರ್ಚಿಗೆ ಬೇಕು ಅನ್ನೋ ಹಾಗಿದ್ದರೆ ಮೊದಲೆಲ್ಲ 7 ದಿವ್ಸಕ್ಕೊಂದು ಸಲ ತೆಗಿತಿದ್ರೆ, ಅಂದರೆ ಸಂಡೇ ಸಂಡೇ ತೆಗೆದ್ರೆ ಅವತ್ತು ಎಷ್ಟಾಗಿರುತ್ತೆ ಅದು ಒಂದು ವಾರಕ್ಕೆ ಖರ್ಚಿಗೆ ಅಥವಾ ಮೆಟೀರಿಯಲ್ಸ್ಗೆ ಏನಕ್ಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಅದರಲ್ಲೇ ಸ್ವಲ್ಪ ಸ್ವಲ್ಪ ಮಿಕ್ಸಿ ಆಮೇಲೆ 15 ದಿನಕ್ಕೊಂದು ಸಲ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. 15 ದಿನ ಆದಮೇಲೆ ಹಾಗೆ ಅದರಲ್ಲೇ ಒಂದು ಸ್ವಲ್ಪ ಉಳಿಸಿ ಸ್ವಲ್ಪ ಹಾಗೆ, ಯಾಕಂದರೆ ಹೆಣ್ಮಕ್ಳಂದರೆ ಯಾವ ರೀತಿ ಖರ್ಚು ಮಾಡ್ತಾರೆ ಅಂತ ಆಲ್ರೆಡಿ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗೆ ಮಾಡಿ ನಾನು 15 ದಿನದಿಂದ ಒಂದು ತಿಂಗಳಿಗೆ ಎರಡು ಸಲ ತೆಗಿತಾ ಇದ್ದೆ. ಆಮೇಲೆ ಆಮೇಲೆ ಒಂದು ತಿಂಗಳಿಗೆ ಒಂದು ಸಲ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗೇನು ನಾನು ಈ ಥರ ತೆಗಿತಾ ಇದ್ದೀನಿ, ಇದು ತಿಂಗಳವರೆಗೂ ಇದರಲ್ಲೇ ಮೆಟೀರಿಯಲ್ಸು ಖರ್ಚು ಎಲ್ಲ ಆಗಿ ಕೂಡ ಉಳಿಯುತ್ತೆ ನಮಗೆ. ಆ ರೀತಿ ಮಾಡಿದ್ರೆ ಫ್ರೆಂಡ್ಸ್ ನಮಗೂ ಈಗ ಅವತ್ತು ಬಂದಿದ್ದು ಅವತ್ತಿಗೆ ಖರ್ಚು ಮಾಡಿಬಿಟ್ವಿ ಅಂದರೆ ನಮಗೆ ಅದರದ್ದು ಇದು ಗೊತ್ತಾಗಲ್ಲ, ಎಷ್ಟಾಗಿದೆ, ನಾವು ಎಷ್ಟು ಖರ್ಚು ಮಾಡಿದ್ದೀವಿ ಏನು ಅನ್ನೋದು ಗೊತ್ತಾಗಲ್ಲ. ಈ ಥರ ಒಂದೇ ಸಲ ದೊಡ್ಡ ಅಮೌಂಟ್ ತೆಗೆದ್ರೆ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಏನೋ ಪ್ರತಿ ತಿಂಗಳು ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಂದು ಕೂಡ ಏನನ್ನ ಮದುವೆ ಫಂಕ್ಷನ್ನು ಅಥವಾ ಎಲ್ಲನ ಊರಿಗೆ ಹೋದರೆ ಈ ಥರ ಏನಾನ ಇದ್ದರೆ ನಂದು ತಿಂಗಳಿಗೆ ಒಂದೊಂದು ಸಲ ಬರೀ 5,000 ಆಗಿದೆ, 7,000 ಆಗಿದೆ, ಇಷ್ಟೇ ಆಗುತ್ತೆ ಅಂತ ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ನಮ್ಮ ಕೆಲಸ ನಾವು ಹೇಗೆ ಮಾಡ್ತೀವಿ, ನಮ್ಮ ಕೆಲಸದ ಮೇಲೆ ಡಿಪೆಂಡ್ ಇರುತ್ತೆ.
ವಾರಕ್ಕೊಂದೊಂದು ಸಲ ತೆಗೆದ್ರೆ ಫ್ರೆಂಡ್ಸ್ ಒಂದೊಂದು ಸಲ ಏನಾಗುತ್ತೆ ಅಂದರೆ, ಒಂದು ವಾರ ಫುಲ್ಲು ನಾವು ಸ್ಟಿಚ್ ಮಾಡಿರ್ತೀವಿ, ಅವರು ನಾವು ಹೇಳಿದ ಟೈಮಿಗೆ ಬಂದಿರಲ್ಲ. ಆ ವಾರ ನಮಗೆ ಕಡಿಮೆ ಅಮೌಂಟ್ ಆಗ್ಬೋದು. ನೆಕ್ಸ್ಟ್ ವೀಕಲ್ಲಿ ಅದು ಆ ವಾರದ್ದು ಇರುತ್ತೆ, ಹಾಗೆಯೇ ಈ ವಾರದ್ದು ಬರದೇ ಇರೋರ್ದು ಕೂಡ ಒಂದೊಂದು ಸಲ ಬರುತ್ತೆ. ಈ ರೀತಿಯಾಗೂ ಆಗ್ತಿರುತ್ತೆ. ಇದು ತಿಂಗಳಿಗೆ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕೆಲಸ ನಾವು ಹೇಗೆ ಮಾಡ್ತೀವಿ, ನಮಗೆ ಕೆಲಸ ಹೇಗೆ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವೆಲ್ಲ ಫ್ರೆಂಡ್ಸ್ ಯಾವ ಥರ ಟೈಲರಿಂಗಿಂದ ಬರೋ ದುಡ್ಡನ್ನ ಯಾವ ರೀತಿಯಾಗಿ ಆವಾಗಿಂದ ಆವಾಗಲೇ ಖರ್ಚು ಮಾಡ್ತೀರಾ, ಅಥವಾ ಈ ರೀತಿ ತಿಂಗ್ಳಿಗೊಂದು ಸಲ ತೆಗಿತೀರಾ, ವಾರಕ್ಕೊಂದು ಸಲ ತೆಗಿತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಥರ ನೀವು ಸ್ಟಾರ್ಟಿಂಗಲ್ಲಿ ಏನು ಮಾಡಿ, ಫಸ್ಟಿಗೆ ಒಂದು ವಾರಕ್ಕೊಂದು ಸಲ ತೆಗೀರಿ. ಅದರಲ್ಲೇ ಸ್ವಲ್ಪ ಹಾಗೆ ಮಿಕ್ಸಿ ಮತ್ತು ವಾರದಿಂದ ವಾರಕ್ಕೆ ಒಂದು 2-3 ತಿಂಗಳು ವಾರ ವಾರ ತೆಗೀರಿ. ಇಲ್ಲಪ್ಪ ನಮಗೆ ನಡೆಯುತ್ತೆ, ನಮ್ಮ ಹತ್ರ ಇದೆ ಅನ್ನೋರಾದರೆ ತಿಂಗಳಿಗೊಂದು ಸಲ ತೆಗೆದು ನೋಡಿ ಫ್ರೆಂಡ್ಸ್. ಇದರಲ್ಲಿರೋ ಖುಷಿ ಯಾವುದ್ರಲ್ಲೂ ಇರಲ್ಲ. ಯಾಕೆ ಅಂದರೆ ಅಷ್ಟು ಒಂದೇ ಸಲ ಅಮೌಂಟ್ ಬರೋದ್ರಿಂದ ನಮಗೆ ಇಂಟ್ರೆಸ್ಟ್ ಬರುತ್ತೆ ಮತ್ತಷ್ಟು. ಯಾಕೆಂದರೆ 1ನೇ ತಾರೀಕು ಹತ್ತಿರ ಬಂತು, ಈ ತಿಂಗಳು ಇನ್ನೂ ಬಾಕ್ಸಲ್ಲಿ ಕಡಿಮೆ ಇದೆ, ಇನ್ನೂ ಜಮಾ ಆಗಿಲ್ಲ ಅನ್ನೋದೊಂದು ಇರುತ್ತಲ್ಲ, ಹಾಗೆ ನಮ್ಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಓ ಡಬ್ಬಿ ತುಂಬಿಸ್ಬೇಕಪ್ಪ, ಈ ಸಲ ಎಷ್ಟಾಗುತ್ತೋ ಏನೋ ಅನ್ನೋದೊಂದು. ಅದನ್ನೆಲ್ಲ ನಾವು ನೋಡಿದ್ರೆ ಈ ರೀತಿ ತೆಗೆದ್ರೆ ನಮಗೆ ಉಳಿತಾಯ ಕೂಡ ಜಾಸ್ತಿ ಇರುತ್ತೆ. ಹಾಗೇ ಅದು ವಾರ ವಾರ ಡೈಲಿ ಬರೋದು ಆ ಥರ ಎಲ್ಲ ತೆಗಿತಾ ಇದ್ದರೆ ಅದು ನಮಗೆ ಅಂದಾಜೇ ಸಿಗಲ್ಲ. ಈ ತಿಂಗಳು ನಾನು ಎಷ್ಟು ದುಡ್ದಿದ್ದೀನಿ ಅನ್ನೋದು ಕೂಡ ನಮ್ಗೆ ಅಂದಾಜಿರೋದಿಲ್ಲ. ಇದರಲ್ಲೇ ನಾವು ಎಷ್ಟು ಬೇಕಾದರೂ ಈ ರೀತಿಯಾಗಿ ತೆಗೆದ್ರೆ ಮಾತ್ರ ನಮಗೆ ದುಡ್ಡು ಉಳ್ಸೋಕ್ಕಾಗೋದು. ನೀವು ಯಾವ ಥರ ತೆಗಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಹೇಳ್ತೀನಲ್ಲ ನಾನು, ಈ ರೀತಿ ತೆಗೆದಾಗ ಮಾತ್ರ ನಮಗೆ ಕೈಗೆ ಜಾಸ್ತಿ ಅಮೌಂಟ್ ಅನ್ನೋದು ಸೇರೋದು. ಯಾಕೆಂದರೆ ಈಗ ಒಂದೊಂದು ಸಲ 30,000 ಆಗ್ಬೋದು, 25 ಆಗ್ಬೋದು, 20 ಆಗ್ಬೋದು, ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲೂ ನಾವು ಒಂದು 10,000 ನಾವು ಖರ್ಚಿಗೆ, ಒಂದು 3ರಿಂದ 4 ಸಾವಿರ ಅಥವಾ ಈ ಥರ ಮೆಟೀರಿಯಲ್ಸಿಗೆ ಹೋದರೂ ಕೂಡ ಇನ್ನು ಮಿಕ್ಕಿರೋದು ಇನ್ನೂ 15-20 ಸಾವಿರ ಆರಾಮಾಗಿ ನಾವು ಉಳಿಸ್ಬಹುದು ಈ ರೀತಿಯಾಗಿ ತೆಗೆಯೋದ್ರಿಂದ.
ಆಮೇಲೆ ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ನೀವು ಆದಷ್ಟು ಮೆಟೀರಿಯಲ್ಸ್ ತರ್ತೀರಲ್ಲ, ಮೆಟೀರಿಯಲ್ಸ್ ತರುವಾಗ ಆದಷ್ಟು ಸ್ವಲ್ಪ ನೋಡಿಕೊಂಡು ತುಂಬ ಹೆವಿಯಾಗಿಯೂ ತೊಗೊಂಡು ಬರೋದು ಬೇಡ. ನಮಗೊಂದು ನಾನು ತುಂಬ ಸಾಕಷ್ಟು ವಿಡಿಯೋಗಳು ಕೂಡ ಹಾಕಿದ್ದೀನಿ, ಒಂದು ವಾರಕ್ಕೆ 15 ದಿನಕ್ಕೆ ಎಷ್ಟು ಮೆಟೀರಿಯಲ್ಸ್ ತರ್ತೀನಿ ಅಂತ. ಯಾಕೆಂದರೆ ನನಗೆ ಗೊತ್ತು ಇಲ್ಲಿ ಯಾವ ಥರ ಖಾಲಿ ಆಗುತ್ತೆ ಅಂಥರ ಮೆಟೀರಿಯಲ್ಸ್ ಅನ್ನೋದು. ಅದ್ರ ಮೇಲೆ ನೋಡಿಕೊಂಡು ನಾವು ಮೆಟೀರಿಯಲ್ಸ್ ಕೂಡ ತುಂಬ ಇನ್ವೆಸ್ಟ್ ಮಾಡಿ ವೇಸ್ಟ್ ಮಾಡೋದು ಬೇಡ. ಯಾಕೆ ಅಂದರೆ ಒಂದೊಂದೆಲ್ಲ ಕಲರ್ ಶೇಡ್ ಆಗಿಬಿಡ್ತವೆ, ಅದರಲ್ಲೂ ಒಂದೊಂದು ಹೊಸ ಹೊಸ ಡಿಸೈನ್ ಬರ್ತಿರ್ತವೆ. ನಾವು ಯಾವಾಗ ಹೊಸ ಡಿಸೈನು ಹೊಸ ಥರ ಡಿಸೈನ್ ತರೋದು, ಹೊಸ ಥರ ಡಿಸೈನ್ ಸ್ಟಿಚ್ ಮಾಡೋದು ಮಾಡ್ತೀವೋ ನಮಗೆ ಓಹೋ ಇದು ಅವಾಗ ನಮಗೆ ಜಾಸ್ತಿನೇ ಪ್ರಾಫಿಟ್ ಇರುತ್ತೆ ಫ್ರೆಂಡ್ಸ್. ಲೈನಿಂಗ್ ಆಯಿತು, ಇದಾಯಿತು, ಜಾಸ್ತಿ ನಾವು ತೊಗೊಂಡು ಬಂದುಬಿಟ್ರೆ ಏನು ಹಾಳಾಗದೆ ಇರೋದಂಥದ್ದಾದರೆ ಎಷ್ಟು ತೊಗೊಂಡು ಬಂದರೂ ಏನಾಗಲ್ಲ. ಈ ಕೆಲವೊಂದು ಲೇಸುಗಳೆಲ್ಲ ಅವೆಲ್ಲ ಏನಾಗ್ತವೆ, ಬರ್ತಾ ಬರ್ತಾ ಕಲರ್ ಶೇಡ್ ಆಗಿಬಿಡ್ತವೆ. ಅಂಥವೆಲ್ಲ ತುಂಬ ತೊಗೊಂಡು ಯಾಕೆ ಸುಮ್ಮನೆ ಅದಕ್ಕಂತ ದುಡ್ಡು ವೇಸ್ಟ್ ಮಾಡಬೇಕು ಅಲ್ವಾ? ಎಷ್ಟು ಹೋಗುತ್ತೋ ಅಷ್ಟು ತೊಗೊಂಡು ಬರಬೇಕು. ಆವಾಗ ನಮಗೆ ಅದು ತಂದಿರೋ ಮೆಟೀರಿಯಲ್ಸು ಖಾಲಿ ಆಗುತ್ತೆ. ಇನ್ನೂ ಸ್ವಲ್ಪ ಇದ್ದಾಗಲೇ ಹೋಗಿ ತೊಗೊಂಡು ಬರ್ಬೋದು, ಖಾಲಿ ಆಗುತ್ತೆ. ಆವಾಗ ನಮಗೆ ದುಡ್ಡು ಕೂಡ ಅದ್ರಲ್ಲಿ ಕೂಡ ನಾವು ತುಂಬಾ ಉಳಿತಾಯ ಮಾಡ್ಬೋದು. ಯಾಕೆಂದರೆ ಫಸ್ಟ್ ಅದೇ ಆಪ್ಷನ್ ಆಗಿಬಿಡುತ್ತೆ, ಓ ಈ ಲೇಸ್ ಬೇಡ ಬಿಡು, ಈಗ ಹೊಸ್ದಾಗಿ ತಂದಿದ್ದೀನಲ್ಲ ಇದನ್ನು ಹಾಕ್ಬಿಡೋಣ, ಆ ಥರ ಡಿಸೈನ್ ಬೇಡ ಬಿಡು, ಈಗ ಹೊಸ್ದಾಗಿ ಇದೆಯಲ್ಲ ಇದನ್ನೇ ಹಾಕ್ಬಿಡೋಣ ಅಂತ ಹೋಗಿ ಅದು ಹಿಂದೆ ಇರೋದೆಲ್ಲ ಹಿಂದೆ ಹಾಗೆ ಸ್ಟಾಕ್ ಉಳಿದ್ಬಿಡುತ್ತೆ. ಆಗ ಸ್ಟಾಕ್ ಉಳಿದಾಗ ನಮಗೆ ಮೆಟೀರಿಯಲ್ಸು ತುಂಬಾ ವೇಸ್ಟ್ ಆಗ್ತವೆ. ನಾನು ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಮೆಟೀರಿಯಲ್ಸು ಲೇಸು ಇವೆಲ್ಲ ತುಂಬ ವೇಸ್ಟ್ ಮಾಡ್ತಾಯಿದ್ದೆ. ಈಗಲೂ ಹಳೇದೆಲ್ಲ ಇನ್ನೂ ತುಂಬಾ ಇದೆ. ಏಕೆಂದರೆ ಈಗ ಅವೆಲ್ಲ ಯೂಸ್ ಆಗಲ್ಲ, ಅವನ್ನ ಇಟ್ಕೊಂಡ್ರೂ ವೇಸ್ಟ್. ಅದಕ್ಕೆ ಹೇಳೋದು, ಅದರಲ್ಲಿ ಹಾಕೋ ಇನ್ವೆಸ್ಟ್ಮೆಂಟ್ ನಾವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಎಷ್ಟು ಹೋಗುತ್ತೆ ಅಂದಾಜು, ಹೇಗಾದರೂ ವಾರಕ್ಕೊಂದು ಸಲ ಮಾರ್ಕೆಟ್ಗೆ ಹೋಗೇ ಹೋಗ್ತೀವಿ, ಆ ಟೈಮಲ್ಲಿ ಏನು ಬೇಕು ಅನ್ನೋದನ್ನು ನೋಡಿ ತೊಗೊಂಡು ಬಂದರೆ ನಮಗೆ ತುಂಬಾ ಖರ್ಚು ಕಡಿಮೆ ಆಗುತ್ತೆ. ನಂತರ ನಾನು ಮುಂದಿನ ವೀಡಿಯೋಗಳಲ್ಲಿ ಹಾಕ್ತೀನಿ ಫ್ರೆಂಡ್ಸ್, ಯಾವ ಥರ ನಾವು ಮೆಟೀರಿಯಲ್ಸ್ನ ತೊಗೊಂಬರ್ಬೇಕಾಗತ್ತೆ. ಯಾಕೆಂದರೆ ನಾನು ನಮ್ಮ ಸೈಡದು ಮಾತ್ರ ಹೇಳ್ತಾಯಿದ್ದೀನಿ, ನಿಮ್ಮ ಕಡೆ ಯಾವ ಥರ ಇರುತ್ತೋ ಅಂತ ನನಗೆ ಗೊತ್ತಿಲ್ಲ. ನೀವು ಯಾವ ರೀತಿ ತರ್ತೀರ ಅನ್ನೋದು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇನ್ನೊಂದೇನು, ನಾವು ಮೆಟೀರಿಯಲ್ಸ್ ತರುವಾಗ ಆದಷ್ಟು ಕ್ವಾಲಿಟಿ ಎಲ್ಲನೂ ನೋಡಿಕೊಂಡೇ ತರಬೇಕಾಗತ್ತೆ. ಈಗ ನೋಡಿ, ಒಂದು ನಾನು ದಾರದ ಬಗ್ಗೆನೇ ಒಂದು ಲೈನಿಂಗ್ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರಲ್ಲಿ ಕೂಡ ಯಾಕೆಂದರೆ ಈಗ ದಾರ ಸಣ್ಣ ರೀಲ್ ತೊಗೊಂಡ್ರೆ 5 ರೂಪಾಯಿ ಬೀಳುತ್ತೆ, ಅದೇ ರೀಲು ಫುಲ್ ದೊಡ್ಡದು ಬರುತ್ತೆ, ಅದನ್ನು ತೊಗೊಂಡ್ರೆ 13-12 ರೂಪಾಯಿ ಬರುತ್ತೆ. ನಮ್ಗೆ ಅದರಲ್ಲೇ ತುಂಬ ಉಳಿತಾಯ ಆಗುತ್ತೆ. ಈ ರೀತಿಯಾಗಿ ಕೂಡ ನಾವು ಮೆಟೀರಿಯಲ್ಸ್ ತೊಗೊಂಡು ಬಂದರೆ 8 ದಿನಕ್ಕಾಗೋದು 15 ದಿವಸದವರೆಗೂ ಬರುತ್ತೆ. ಯಾಕೆಂದರೆ ದಾರನೂ ಅಷ್ಟೇ ಇದೇ ಕಲರ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ಒಂದು ಸಲ ನಾ ಮಾರ್ಕೆಟಿಗೆ ಹೋಗಿ ತೊಗೊಂಡು ಬಂದಿರ್ತೀವಿ, ಏನು ಮೆಟೀರಿಯಲ್ಸ್ ಖಾಲಿಯಾಗಿದೆ ಅನ್ನೋದನ್ನು ತೊಗೊಂಡು ಬಂದಮೇಲೆ ಆ ಕಲರ್ ನಾವು ತಂದಿರಲ್ಲ, ಆವಾಗೂ ಕೂಡ ನಮಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆಂದರೆ ಅವಾಗ ಅನಿಸುತ್ತೆ, ಅಯ್ಯೋ ಜಾಸ್ತಿ ತೊಗೊಂಬರ್ಬೇಕಾಗಿತ್ತು ಅಂತ. ಬೇಡ, ಏನಿಲ್ಲ, ಅದನ್ನೇನು ಒಂದು ಎರಡು ಜಾಸ್ತಿ ಓಡದೇ ಇರೋಂಥದ್ದು ಅದ್ರ ಮೇಲೆ ದುಡ್ಡು ಹಾಕೋದು ನಮಗೆ ಉಳಿತಾಯ ಆಗೋದಿಲ್ಲ. ಹಾಗಾಗಿ ಮೆಟೀರಿಯಲ್ಸ್ ಆಯಿತು, ಅನ್ನೋ ಥರ ಲೈನಿಂಗ್ಗಳು, ಫಾಲ್ಸ್ಗಳು ನೋಡಿಕೊಂಡು ಒಂದಿಷ್ಟು ಹೆಚ್ಚಿಗೆನೇ ಇರಲಿ. ಆದರೆ ಜಾಸ್ತಿ ಅದಕ್ಕೆ ಒಂದೇ ಸಲ ನಾನು 10,000 ರೂಪಾಯಿದು ತಂದುಬಿಡ್ತೀನಿ ಅನ್ನೋದು ಬೇಡ. ತುಂಬ ವೇಸ್ಟ್ ಅದು, ಸುಮ್ಮನೆ ವೇಸ್ಟ್. ಯಾಕೆ ಅಂದರೆ ವಾರ ವಾರಕ್ಕೂ 15 ದಿನಕ್ಕೂ ಡಿಸೈನು ಎಲ್ಲ ಚೇಂಜ್ ಆಗ್ತಿರ್ತವೆ. ಈಗ ಸುಮ್ಮನೆ ಹಳೇದನ್ನೇ ಈಗ ನಾವು ಹಾಕಿದ್ರೆ ನಮ್ಮ ಹತ್ರ ಸ್ಟಿಚ್ ಮಾಡ್ಸೋಕೆ ಕೂಡ ಯಾರು ಬರಲೇ, ಹಳೆಯ ಡಿಸೈನ್ ಇದು, ಓಲ್ಡ್ ಮಾಡಲ್ ಇದು ಅಂತ ಅಂದ್ಬಿಡ್ತಾರೆ. ಹಾಗಾಗಿ ನಾವು ಹೊಸದು ಏನು ಬರುತ್ತೋ, ಹೊಸದು ಏನು ತಂದು ಹಾಕ್ತೀವೋ ಆವಾಗ ನಮಗೆ ಸ್ಟಿಚಿಂಗಿಗೆ ಜಾಸ್ತಿ ಬರ್ತವೆ. ಅದನ್ನು ನೋಡಿಕೊಂಡು ನಾವು ಈಗ ನಮ್ಮ ಸೈಡ್ ಯಾವ ಥರ ಸ್ಟಿಚಿಂಗು, ಯಾವ ಥರ ಡಿಸೈನು ಜಾಸ್ತಿ ಟ್ರೆಂಡಲ್ಲಿದೆ ಅಂತ ನೋಡಿಕೊಂಡು ಆ ಥರ ಮೆಟೀರಿಯಲ್ಸ್ನ ನಾವು ಜಾಸ್ತಿ ತೊಗೊಂಡು ಬಂದರೆ ನಮಗೆ ಸ್ಟಿಚಿಂಗಿಗೆ ಬಟ್ಟೆ ಜಾಸ್ತಿನೂ ಬರ್ತವೆ. ನೋಡಿ ಫ್ರೆಂಡ್ಸ್, ಇದು ಈ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನೋಡಿ, ಇದು ಬಟ್ಟೆದಿದು, ಇದನ್ನೇ ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ. ಬಟ್ಟೆದು ಅಷ್ಟೇ, ನನಗೆ ಸ್ಟಿಚಿಂಗಿಗಿನ ಬಟ್ಟೆದೇ ಜಾಸ್ತಿ ಬರುತ್ತೆ. ಒಂದೊಂದು ಇದರಲ್ಲಿರೋದು ಅದಕ್ಕೂ ಎಲ್ಲ ಮಿಕ್ಸ್ ಆಗೋಗಿರುತ್ತೆ. ಆದರೂ ಯಾವಾಗ ದ್ಯಾಸ ಬರುತ್ತೋ ಅವಾಗಷ್ಟೇ ಸಪ್ರೇಟ್ ಇಟ್ಟಿರ್ತೀನಿ, ಇಲ್ಲಾಂದರೆ ಅದೇ ಡಬ್ಬಿಗೆ ಹೋಗ್ಬಿಟ್ಟಿರುತ್ತೆ. ಬಟ್ಟೆದು ಅಂತಲೇ ಬೇರೆ ಇಟ್ಟಿರ್ತೀನಿ. ಯಾಕೆಂದರೆ ನಾನು ಬಟ್ಟೆ ಕೂಡ ಸೇಲ್ ಮಾಡೋದ್ರಿಂದ ಅದನ್ನು ಸಪ್ರೇಟ್ ತೆಗಿಬೇಕಲ್ವ. ಯಾಕೆಂದರೆ ಬಟ್ಟೆ ತರಕ್ಕೆ ಮತ್ತೆ ನೆಕ್ಸ್ಟಿಗೆ ಬೇಕು ಅಂದರೆ ನಾವು ಬಟ್ಟೆದು ಸಪ್ರೇಟ್ ಇಟ್ಟರೆ ನೆಕ್ಸ್ಟ್ ಟೈಮು ಅದರಲ್ಲಿ ಎಷ್ಟು ಲಾಭ ಬಂದಿದೆ ಅಂತ ನೋಡಿಕೊಂಡು ಮತ್ತೆ ಉಳಿದಿರೋದ್ರಲ್ಲಿ ಮತ್ತೆ ಒಂದಿಷ್ಟು ಬಟ್ಟೆ ತರಬೇಕಾಗುತ್ತೆ. ಈ ಬಟ್ಟೆ ತರೋದ್ರಿಂದ ಇದನ್ನು ನಾವು ಇನ್ವೆಸ್ಟ್ ಹಾಕಬೇಕಾಗತ್ತೆ. ಅದಕ್ಕೆ ನಾವು ದುಡ್ಡು ಹಾಕಿ ದುಡ್ಡು ತೆಗಿಬೇಕು. ಅದು ಈ ಟೈಲರಿಂಗಲ್ಲಂದರೆ ಆ ಥರ ಇಲ್ಲ. ಒಂದು ಸಲ ನಾವು ಒಂದು ಮಷೀನು, ಒಂದು ಬಾಕ್ಸ್ ದಾರ, ಹಾಗೆ ಒಂದು ಸಿಸರು, ಈ ಥರ ಇಷ್ಟು ಇಟ್ಕೊಂಡ್ರೆ ಸಾಕು. ಬಟ್ಟೆಗಿನ್ನ ಸ್ಟಿಚಿಂಗಲ್ಲೇ ನಾವು ಜಾಸ್ತಿ ಸಂಪಾದನೆ ಮಾಡ್ಬೋದು. ಈ ಥರ ನಾನು ಇಷ್ಟೊತ್ತು ಹೇಳಿರೋದ್ರಲ್ಲಿ ಫ್ರೆಂಡ್ಸ್, ನೀವು ಯಾವ ಥರ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಬಟ್ಟೆದು, ಇದನ್ನೇ ಸಪ್ರೇಟಾಗಿ ಇಟ್ಟಿದ್ದೀನಿ. ಅಷ್ಟು ಟೋಟಲ್ಲು ಎಷ್ಟಾಗಿರ್ಬೋದು ಅಂತ ಕೌಂಟ್ ಮಾಡ್ತಾಯಿದ್ದೀನಿ. ಫಸ್ಟ್ 20ರಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೊಂದು, ನಾವು ನೋಟ್ನ ಯಾವಾಗ ಅಷ್ಟೇ ಫ್ರೆಂಡ್ಸ್ ಒಂದೇ ಡೈರೆಕ್ಷನಲ್ಲಿ ಇಡಬೇಕು. ಒಂದು ಉಲ್ಟಾ ಸೀದಾ ಆ ಕಡೆ ಈ ಕಡೆ ಇಟ್ಟರೆ ಅದು ನಮಗೆ ಇಷ್ಟ ಆಗಲ್ಲ. ನಾನು ಯಾವಾಗ ಅಷ್ಟೇ ನೋಟ್ ಮಾತ್ರ ಒಂದೇ ಸಲ ಒಂದೇ ರೀತಿಯಲ್ಲಿ ಇಟ್ಟಿರ್ತೀನಿ. ಒಂದು ಈ ಗಾಂಧಿ ತಾತ ಒಂದು ಮೇಲೆ ಕೆಳಗೆ ಬರೋ ಹಾಗೆ ಇಡೋದಿಲ್ಲ.
ನೋಡಿ, ಎಲ್ಲದು ಒಂದೇ ಥರ ಇದು ಇದೆ. ಒಟ್ಟು ಟೋಟಲ್ ಬಂದು 42,780 ರೂಪಾಯಿ ಆಗಿದೆ. 42,780 ಇದಷ್ಟು ಟೋಟಲ್. ಅಂದರೆ ಈ ಬಾಕ್ಸಲ್ಲಿರೋದು, ಹೊಲ್ದಿರೋದು ಎಲ್ಲ ಸೇರಿಸಿ. ಇದರಲ್ಲಿ ನಾನು ಅಂದಾಜು ಬಟ್ಟೆಗೆ ಒಂದು 20,000 ಬಟ್ಟೆಗೆ ಹಾಕಿದ್ರೂ ಇನ್ನೂ ಉಳಿದಿರೋದ್ರಲ್ಲಿ ಒಂದು ಮೆಟೀರಿಯಲ್ಸ್ ಖರ್ಚು ಬೇಕಾದಂಗೆ ಮಾಡಿನೂ ತಿಂಗಳಿಗೆ 10ರಿಂದ 15 ಸಾವಿರ ನಾನು ಉಳಿತಾಯ ಮಾಡ್ತೀನಿ ಫ್ರೆಂಡ್ಸ್. ನೀವು ಯಾವ ಥರ ಐಡಿಯಾ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಆದಷ್ಟು ಬಿಗಿನರ್ಸಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.